ಬಿಗ್‌ಬಾಸ್ ಮನೆಯಲ್ಲಿ ಎಲ್ಲ ಕಡೆನೂ ಇಂಟರ್ವ್ಯೂ ಕೊಟ್ಟಿದ್ದೀರಾ. ಓವರ್ ಆಲ್ ಆಗಿ ಇಡೀ ಜರ್ನಿಯ ಬಗ್ಗೆ ಎಲ್ಲೂ ಹೇಳದಂಥ ಒಂದಷ್ಟು ವಿಚಾರಗಳಿದ್ರೆ ಝೀ ಮೂಲಕ ಶೇರ್ ಮಾಡಬೇಕು ಅಂತಿದ್ರೆ, ದಯವಿಟ್ಟು ಒಂದು ಇಡೀ ಜರ್ನಿಯ ಬಗ್ಗೆ ಹಾಗೆ ಮೆಲುಕು ಹಾಕೋದಾದ್ರೆ ಏನೆಲ್ಲ ಹೇಳ್ಕೊಬೇಕು, ನನಗೆ ಮನ ಬಿಚ್ಚಿ ಹೇಳ್ಕೋಬೇಕು ಅಂತಿದ್ರೆ ಅದನ್ನು ಹೇಳ್ಕೊಬೋದಾ ಅಂತ ಹೇಳಿ.
ಯಾ, ಅಂದರೆ ಫಸ್ಟ್ ಹೋಗಿದ್ದೆ ನಾನು ಗೆಲ್ತೀನಿ ಗುರು, ಎಲ್ಲರೂ ಇವಳು ಗೆಲ್ತಾಳೆ ಅಂತಲೇ ಕಳಿಸಿದ್ದು ಒಳಗಡೆ. ಇಷ್ಟ ಇರಲಿಲ್ಲ ನಂಗೆ ಬಿಗ್ ಬಾಸ್ಗೆ ಹೋಗೋದಕ್ಕೆ, because big ಬಾಸ್ಗೆ ಹೋದರೆ ಕ್ಯಾರೆಕ್ಟರ್ ನೆಕ್ಸ್ಟ್ ಲೆವೆಲ್ ಕಿತ್ಕೊಂಡು ಹೋಗುತ್ತೆ ಅಂತೆಲ್ಲ ಒಂದು ರೂಮರ್ಸ್ ಇತ್ತು. ಹೋಗಿರೋರು ಕೂಡ ಹೇಳಿದರು, ಬೇಡ ನಿನ್ನಂತೊಳಗೆ ಅಲ್ವೇ ಅಲ್ಲ, because ಹೊರಗಡೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ಯಾ, ತುಂಬ ಒಳ್ಳೆ ಹೆಸರು ತೊಗೊಂಡಿದ್ಯಾ, ಅಲ್ಲಿಗೆ ಹೋದರೆ ಹೆಸರು ಕೆಟ್ಟು ಹೋಗುತ್ತೆ ಅಂತಲೇ ಹೇಳಿ ಕಳಿಸಿದ್ದು. ಬಟ್ ಆದರೂ ಬಂದೆ. I took my chances. 3 ತಿಂಗಳಲ್ವಾ, ಏನಾಗುತ್ತೆ ನೋಡ್ಬೋಣ, I want to try, ನಾನು ಎಕ್ಸ್ಪ್ಲೋರ್ ಮಾಡಬೇಕು, ನನ್ನನ್ನು ನಾನು ಕಂಡ್ಕೋಬೇಕು ಅಂತಲೇ ಒಳಗೆ ಬಂದಿದ್ದು. ನಾನು ಯಾವ ಇಂಟೆನ್ಷನ್ಸು ಇಟ್ಕೊಂಡು ಬಂದಿದ್ದಲ್ಲ. ಸೊ ಬಂದೆ, ತುಂಬ ಕಷ್ಟ ಆಯಿತು, ಟು ಬಿ ವೆರಿ ಆನೆಸ್ಟ್. ನಾನು ಜನರ ಜೊತೆ ಬೆರ್ತೋಳಲ್ಲ, ಅಂಥ ಜನರ ಜೊತೆ ಅಂದರೆ ವೆರಿ ಒಳಗಡೆ ಇರೋರೆಲ್ಲ ತುಂಬ ಸ್ಟ್ರಾಂಗ್ ಪರ್ಸ್ನಾಲಿಟೀಸ್, ಅಂದರೆ ಅವ್ರಿಗೆ ಅನ್ಸಿದ್ದನ್ನು ಯಾವುದೇ ಫಿಲ್ಟರ್ ಇಲ್ಲದೆ ಹೇಳೋವಂಥವ್ರು. ನಾನು ಹೆಂಗೆ ಅಂದರೆ, ನನಗೆ ಏನಾದ್ರು ಕೆಟ್ಟದ್ದು ಹೇಳಬೇಕು ಅಂದರೆ ನಾನು I hold back, ನಂಗೆ ಬೇಡ, ನನಗೆ ಅವ್ರನ್ನ ಹರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, but I don't like him, ನಾನು ಅವ್ರನ್ನ ದೂರ ಇಡ್ತೀನಿ, ಆ ಥರದವಳು ನಾನು. ಬಟ್ ಇಲ್ಲಿ ಬೇಕೋ ಬೇಡವೋ ನೀವು ಎಲ್ಲನೂ ಹೇಳಬೇಕು, ಅವ್ರ ಜೊತೆ ಕೂತ್ಕೊಂಡು ಮಾತಾಡಬೇಕು, ಡಿಸ್ಕಸ್ ಮಾಡಬೇಕು, ಸಾರ್ಟ್ ಔಟ್ ಮಾಡ್ಕೋಬೇಕು, ಇದೆಲ್ಲ ನಂಗೆ ಹೊಸ್ತು. ಒಂದು ಜಾಯಿಂಟ್ ಫ್ಯಾಮಿಲಿಲಿ ಇದ್ದೋಳಾಗಿದ್ರು, ಬಟ್ ನಮ್ಮ ಜಾಯಿಂಟ್ ಫ್ಯಾಮಿಲಿಲಿ ಹೆಂಗಿತ್ತಿತ್ತು ಅಂದರೆ ಒಬ್ರಿಗೊಬ್ರು ಮಾತಾಡೋದು ಆ ಥರದೊಂದು. ಇಲ್ಲಿ ಎಲ್ಲರೂ ಮಾತಾಡಬೇಕು, ಕೇಳಿಸ್ಕೋಬೇಕು, ತುಂಬ ಗಿಜಿ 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 ಅನ್ಸೋದು, ಇರಿಟೇಟ್ ಆಗೋದು, ನನಗೆ ಇಷ್ಟ ಆಗ್ತಾ ಇರಲಿಲ್ಲ ಯಾರು. ಅಲ್ಲಿ ಇನಿಷಿಯಲಿ ಒಂದು 3-4 ಜನ ಫ್ರೆಂಡ್ಸ್ ಆಗ್ತಾರೆ, ಅವ್ರ ಜೊತೆ ನಾನು ತುಂಬ ಚೆನ್ನಾಗಿರ್ತೀನಿ, ತುಂಬ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಮುದ್ದು ಮಾಡ್ತಾರೆ ನನಗೆ. ಇದು ಕೂಡ ಹೊಸದೇ ನನಗೆ, ಅಂದರೆ ನಂಗೆ ಯಾರೂ ಪ್ರೀತಿ ಕೊಟ್ಟಿರಲಿಲ್ಲ ಹೊರಗಡೆ ಜಗತ್ತಲ್ಲಿ. ನಮ್ಮ ಅಪ್ಪ ಅಮ್ಮನ ಮತ್ತು ನನ್ನ 4-5 ಜನ ಫ್ರೆಂಡ್ಸ್ ಬಿಟ್ಟರೆ ಬೇರೆ ಯಾರೂ ನನಗೆ ಫ್ಯಾಮಿಲಿ ಆಗಲಿ ಯಾರೂ ಪ್ರೀತಿ ಕೊಟ್ಟಿರಲಿಲ್ಲ. ಇದು ಹೊಸ್ತು, ನನ್ನನ್ನು ಇಷ್ಟಪಡ್ತಾರಾ, ಪ್ರೀತಿ ಕೊಡ್ತಾರೆ. ಆಮೇಲೆ ಹೋಗ್ತಾ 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 it became toxic. ಅಂದರೆ ಕುಕ್ಸಕ್ಕೆ ಯಾರು ಪ್ರೀತಿ ಕೊಟ್ಟರು ಅವರೇ ಕುಕ್ಸಕ್ಕೆ ಶುರು ಮಾಡ್ತಾರೆ, ಅದು ಅವ್ರ ಗೇಮ್. ಗೇಮ್ಗೋಸ್ಕರ ನಿನ್ನನ್ನು ಯಾರು ಅದೃಷ್ಟ ದೇವತೆ ಅಂತ ಕರೀತಾರೋ ಅವರೇ ನಿನ್ನ ಸ್ನೇಕ್ ಅಂತ ಕರೆಯೋಕ್ಕೆ ಶುರು ಮಾಡ್ತಾರೆ, ನಿನಗೆ ಪ್ಯೂರ್ ಹಾರ್ಟ್ ಇಲ್ಲ ಅನ್ನೋಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ನಂಗೆ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಗೇಮ್ಸ್ ಎಲ್ಲ ಆಡ್ದವಳೇ ಅಲ್ಲ, ಅಲ್ಲಿ ಹೋಗಿ ಕಲ್ತಿ ಆಡ್ದವಳು ನಾನು. ನನ್ನಲ್ಲೂ ಒಂದು ಸ್ಪೋರ್ಟ್ಸ್ ಪರ್ಸನ್ನು, ಸ್ಪೋರ್ಟಿವ್ ಮೈಂಡೆಲ್ಲ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಆಡಿ ಕಲಿತು ಮಾಡಿದ್ದು. ಬಾತ್ರೂಮ್ ತೊಳೆದಿಲ್ಲ ನನ್ನ ಜೀವನದಲ್ಲಿ ಯಾವತ್ತು. ಬಾತ್ರೂಮ್ ತೊಳೆಯೋಕ್ಕೆ ಕಲಿತು, ಅಲ್ಲೇ ಡ್ರೋನ್ ಪ್ರತಾಪ್ ಅವ್ರು ಹೇಳ್ಕೊಟ್ಟು ಕಲಿತು ತೊಳೆಯೋಕ್ಕೆ ಶುರು ಮಾಡ್ತೀನಿ. ಅಡುಗೆ ಮನೆಗೆ ಹೋದವಳಲ್ಲ, ಚಪಾತಿ ಫುಲ್ ರೌಂಡಾಗಿ ಪರ್ಫೆಕ್ಟಾಗಿ ಮಾಡ್ತೀನಿ. ಪಲ್ಯ ಮಾಡೋದು ಕಲ್ತಿದ್ದೀನಿ, ಅನ್ನಕ್ಕಿಡೋದು ಕಲ್ತಿದ್ದೀನಿ. ಆಮೇಲೆ ಕಾರ್ತಿಕ್ ಅವ್ರು ಮಾಡೋ ಪುಲಾವ್ ನೋಡ್ಕೊಂಡಿದ್ದೀನಿ, ಅದು ಕೂಡ ಮಾಡ್ಬೋದು ನಾನು. ಸೊ ಎಲ್ಲ ಕಲ್ತಿದ್ದೀನಿ ನಾನು. ಅಂದರೆ ಅಫ್ಕೋರ್ಸ್ ತುಂಬ ಕಷ್ಟ. ಅಂದರೆ ಒಬ್ಬೊಬ್ಬರು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ ಒಳಗಡೆ, ಹೊರಗಡೆ ಅಲ್ಲ, ಒಳಗಡೆ ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ. ನೀನು ವೀಕ್, ನೀನು ವೀಕ್, ನೀನು ವೀಕ್ ಅಂತ ತುಂಬ ಒಂದು ಸತಿ ಹೆಂಗೆ ಅಂದರೆ ನನ್ನ ಕಾನ್ಫಿಡೆನ್ಸೇ ಲೋ ಆಗಿ, ಓ ನಾನು ಪ್ರಾಬಬ್ಲಿ ವೀಕ್ ಅನಿಸುತ್ತೆ ಅಂತ ಮನೆಗೆ ಹೋಗಬೇಕು ಅಂತ ತುಂಬ ಸತಿ ನನಗನ್ಸಿದ್ದು ಇದೆ. ಇವ್ರುಗಳ ಜೊತೆ ನನಗಾಗಲ್ಲ, ನಾನು ಮನೆಗೆ ಹೋಗಬೇಕು ಅಷ್ಟೇ ಅಂತ. ಅದೆಲ್ಲನೂ ಅನುಭವಿಸಿ ಗೆದ್ದು ಮುಂದಕ್ಕೆ ಬಂದು ಕಂಪ್ಲೀಟ್ ಮಾಡಿದೆ ಗೊತ್ತಾ 100 ದಿನ. ಅದು ನನಗೆ ತುಂಬ ಖುಷಿ ಇದೆ, ಸ್ಯಾಟಿಸ್ಫ್ಯಾಕ್ಷನ್.
ಸೂಪರ್, ಚೆನ್ನಾಗಿದೆ ಸಿನಿಮಾ.